ನಂದು ಆರಾಮ್ ನಡೀತದೆ. ಹಾಂ ಮಾಡಿ, ಎಲ್ಲಿ ಮಾಡ್ತೀಯಾ? ಸ್ನೇಹಿತರೆ ಹೊರಟಿದ್ದೀವಿ ಈಗ ಇನ್ನೊಂದು ಟ್ರಯಲ್ಗೆ. ಜಾಗ ಬಿಡ್ರಪ್ಪ. ಸಂತು ಕೇಳಿಸ್ತಾ ಇದೆಯಾ? ಇದು ಯಾವುದೋ ಟ್ರಯಲ್ಲು ಸ್ನೇಹಿತರೆ, ಸೂಪರ್ ಆಗಿದೆ. ಗೊತ್ತಿಲ್ಲ, ನಮ್ಮ ರವಿ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮ ಬೈರೇಗೌಡ್ರ friend. Straight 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 ಅವು ಸ್ಟ್ರೈಟು ಭಯ್ಯ. ಹಂಸಿದೆ. ಸ್ಟ್ರೈಟ್ ಬನ್ನಿ, ಒಂದೇ ರೋಡು. ಸಕ್ಕದಾಗಿದೆ ಗುರು ಸ್ಟ್ರೆಚ್ಚು. ಮಾಮ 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 ಸ್ನೇಹಿತರೆ, ಏ ಬಾ, ಇಲ್ಲ ಜನ ಓಡಾಡ್ತಾರೆ. ಹಲೋ ಇರ್ರಪ್ಪ, ಬರ್ತಾ ಇಲ್ಲ ಅವರು. ಮಾಮ ಯಾವುದಪ್ಪ ಇದು ಟ್ರಯಲ್ಲು? ಲ ಲ ಲ ಲ. ಓ ಸರಿ, ಇಲ್ಲೆಲ್ಲೋ ಇದ್ದೀನಿ ಅಂದರು ಬಾಯ್ಸು. ಇಲ್ಲಿ ಇಲ್ಲಿ ಕೆಳಗೆ, ಹಾಂ ಕೆರೆಗೆ. ಈ ಇವ್ರದೇ ಕನಕಪುರ ಬನ್ನಿ.
ಹುಷಾರ್ ಭಯ, ಇಲ್ಲಿ ಒಂಚೂರು ನ್ಯಾರೋ ಇದೆ. ಸೊ ಸ್ನೇಹಿತರೆ, ಹಾಂ, ಇನ್ನೊಂದು ಬೆಟ್ಟದ ಕಡೆ ಹೋಗ್ತಾ ಇದ್ದೀವಿ. ಓ ಸರಿ, ಎಲ್ಲ ಬಾಯ್ ಪಡ್ಕೋತವ್ರೆ. ಇಲ್ಲಿ ರೈಟ್ ಕಣ್ರಪ್ಪ. ಯಾರು ಭಯ? ಗೇಕಾ? ಓ ನೋಡಿ, ಟ್ರಯಲಲ್ಲಿ ನಿಮಗೂ ನುಗ್ಗಿಸ್ಬೇಕು ಅಂತ ಅನ್ನಿಸ್ಬಿಟ್ಟಿದೆ ನೋಡಿ. ನೀವು ಬಿಡಿ ಬೈ ಗನ್ನು ನೀವು. ಹೌದು, ಹೌದೌದು, ಚೆನ್ನಾಗಿರೋದು. ಹುಲಿ ಅಣ್ಣನ ಹತ್ರ ಒಂದೆರಡು ಮೂರು ಬೈಗುಳಗಳು ಬರೋದು. ಸಿದ್ದೇಶ್ವರ ಬೆಟ್ಟ ಒಂದೊಂದಲ್ಲ ಅಣ್ಣ, ನನ್ನ ಮಕ್ಳದ್ದು ಒಂದೊಂದಲ್ಲ. ಬಟ್ ಆ ಟ್ರಯಲ್ ಮಾಡಬೇಕಾದ್ರೆ ಅವನು ಏನು ಮಾತೇ ಬರ್ತಾ ಇಲ್ಲ ನನಗೆ. ಮೂರ್ನಾಲ್ಕು ಕಡೆ ಆನೆಲದ್ದಿ, ಯಪ್ಪ ದೇವ. ಹಾಂ, ದೂರ ಇರಿ ಬಾಯ್, ದೂರ ಇರಿ. ಓ ಉಗ್ಗ. ಹಾಂ, ಬಾಬಾ, ಎಲ್ರದ್ದು ಹಾವಳಿ. ರೆಡ್ ರೂಸ್ಟರು, ಡೆವಿಲ್ಲು, ಮರಳಪ್ಪ, ಗ್ರಾವೆಲ್ಲು, ಹುಷಾರು. ಹ್ಞೂ ಹ್ಞೂ ನಿಂದು ರೆಡ್ ಡೆವಿಲ್ಲ? ನಿಂದು ರೆಡ್ ಡೆವಿಲಿಷನ್ <laughs> ಸೂಪರ್ ಆಗಿದೆ ಬೈ. ಮಾಡೋಣ ಒಂದು ಬ್ರ್ಯಾಂಡು. ಹಾಂ, ಅದು ಯಾರ ಕೈಲಿ ಮಾಡ್ಬೇಕು ಗೊತ್ತಾ? ಅದು ಏನು ಅಲ್ಲ, ಏನು ಸ್ಲಿಪ್ ಆಯ್ತು ಗುರು. ಏ ಏನು ಗುರು ಬೆಟ್ಟ ಇದು ಇಷ್ಟು ಕ್ರೇಜಿ ಆಗೈತೆ. ಏ ಮಸ್ತಾಗಿದೆ ಗುರು, ಮೋಸ ಇಲ್ಲ. ಫ್ರಂಟ್ ಬ್ರೇಕ್ ಮಾತ್ರ ಎಳಿಬೇಡ್ರಪ್ಪ, ಮಣ್ಣು ಎಳೀತದೆ. ಓ ಯಾರಪ್ಪ? ಹ್ಞೂ ಬರತ್ತಾ? ಬರತ್ತಿಂದೇನು ಹುಷಾರು. ಜಾವ ಯಾವಾಗ ಎಲ್ಲಿ ಕಟ್ಟಾಗುತ್ತೋ ಗೊತ್ತಿಲ್ಲ. ಅದು ಬರೀ ಸುಮಂತ್ ಮಾತು ಅಷ್ಟೇ ಕೇಳೋದು ಅದು.
ಓಹೋ ಹೋ ಹೋ, ಏನು ಬೈ ಇದು? ಬೈ, ಯಾವ್ದು ನೆನಪಾಯ್ತು ಹೇಳಿ ಇದು? ಯಾವ ಬೆಟ್ಟ? Yes, you got my words, man. ಹೊಸಿನಗರು ಒದ್ದಾಡಿದ್ದು ಯಪ್ಪ, ಇಳಿಸ್ಬೇಕಾದ್ರಂತೂ ಸೂಪ್ ಇಳ್ದೋಯ್ತು ಎಲ್ರಿಗೂ. ಹಾಂ, ಯವ್ವ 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 ಯವ್ವ. ಅಲ್ಲ, ಎಷ್ಟು ಬಿಡಿಲ್ಲ ಹಗ್ಗರು.